Hi hello ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈಗ ನೋಡ್ರಿ ಟೈಮ್ ಆರು ಗಂಟೆ ಆಗಿದ್ರಿ. ಈ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ ನಾನು. ಈಗ ಒಲಿಯೋದು ಒಲಿ ಪೂಜೆ ಅದೆಲ್ಲ ಆಗ್ಯದ್ರಿ. ಒಲಿಯೋದು ಸಾರ್ಸಿ ಒಲಿ ಪೂಜೆ ಮಾಡೀನಿ. ನಾನು ನೀರಿಗೆ ಹಚ್ಬೇಕ್ರಿ, ಅವ ನೀರಿಗೆ ಹಚ್ತಾಳೆ. ನನ್ನ ಕಸ ಭಾಂಡೆ ಮಾಡ್ಕೋತೀನಿ. ಸಮೃದ್ಧಿ ನೋಡ್ರಿ, ನಾನು ಚಾಪಿ ಹಸಿ ಚಾಪಿ ಮೇಲೆ ಹಾಕೀನ್ರಿ. ಹಾಕಿ ನೋಡ್ರಿ ಎಲ್ಲಿ ಹೋಗ್ಯಾಳ ಅಂತೇಳಿ ಒಲಿ ಬಲೆ ಹೋಗ್ಯಾಳ್ರಿ ಪೂರ್ತಿ. ನನ್ನ ಇಷ್ಟು ದೊಡ್ಡ ಚಾಪಿ ಹಾಸಿ ಚಾಪಿ ಮೇಲೆ ಹಾಕೀನ್ರಿ ಈಕಿ ನೋಡ್ರಿ. ನಾನು ಇಷ್ಟು ದೊಡ್ಡ ಚಾಪಿ ಹಾಸಿ ಚಾಪಿ ಮೇಲೆ ಹಾಕೀನ್ರಿ. ಈಕಿ ಅಂತ್ರಿ ಇಲ್ಲಿ ತಳಗೆ ಬಂದ್ಬಿಟ್ಟಾಳ ನೋಡ್ರಿ. ಅದು ಭೀ ನಾನು ಇಲ್ಲಿ ಒಲಿ ಪೂಜೆ ಮಾಡಕತ್ನಲ್ರಿ, ಇಲ್ಲಿ ಒಲಿ ಬಲೆಯಾಗ ಬಂದ್ಬಿಟ್ಟಾಳ ನೋಡ್ರಿ. ಹಾಂ ನೋಡ್ರಿ, ಒಲಿ ಪೂಜೆ ಅಂತ ಇವತ್ತು ಸಿಂಪಲ್ಲಾಗಿ ಹಿಂಗೆ ಮಾಡೀನಿ ರೀ ನಾನು. ರಂಗೋಲಿ ಅಂತ ಈ ಡಿಸೈನಾಗ ಹಾಕೀನಿ ರೀ. ಬಾಯ್ ಕಡೆ ಬಾವ. ಈಗ ಮುಂದಕ್ಕೆ ಹೋಗ್ಲಿಕತ್ತಾಳ್ರಿ, ಹೊಟ್ಟೆ ಅದು ಎಳಿಲಿಕತ್ತಾಳ್ರಿ. ಈಗ ನೋಡ್ರಿ ಹಂಗೆ ಮುಂದಕ್ಕೆ ಹೋತಾಳು. ಈಗ ನೋಡ್ರಿ ನಮ್ಮ ಸಮೂಹ ಅಂತ ಇವತ್ತು ಸಾಲಿ ಹೋಲತ್ತನ್ರಿ, ಫುಲ್ ರೆಡಿ ಆಗ್ಯಾನ. ಇವತ್ತು ಮಕ್ಕಳ ದಿನಾಚರಣೆ ಅಲ್ರಿ, ಹಾಗಾಗಿ ಸಾಲಿ ಹೋಲತ್ತನ್ರಿ. ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಆರ್ಥಿಕ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ. ಈಗ ಹೊಸ ಬಟ್ಟೆ ಹಾಕೊಂಬ ಅಂದ್ರತ್ರಿ ಅವ್ರ ಸರ. ನೀನು ಬಂದ್ರ ಪ್ಲೀನ್ ಹೇಳಿದ್ರಿ, ಮಮ್ಮಿ ನನಗೆ ಹೊಸ ಬಟ್ಟೆ ಹಾಕೊಂಬ ಅಂದ್ರೆ ನಾಳೆಗೆ ಅಂಥೇಳಿ. ಅದಕ್ಕೆ ಇವ ಬಟ್ಟೆ ಇದ್ದವು ರೀ ಮನ್ಯಾಗ, ಹೋದ ವರ್ಷ ಬಂದು ತಂದೀವು ಬಟ್ಟೆ ರೀ ಇವು. ದೊಡ್ಡ ಹತ್ತಿರೋ ನೀವು ಒಂದು ಸ್ವಲ್ಪ ತೆಗೆದಿಟ್ಟಿದ್ರಿ. ಹೋದ ವರ್ಷ ಯಾರು ತಂದಾರಪ್ಪ ಅಂತಂದ್ರೆ ಬೆಂಗಳೂರ್ಲಿಂತ ಸ್ವಾತಿ ಅಕ್ಕ ತೊಗೊಂಬಂದಾಳ್ರಿ ಸಮ್ಮಗ. ಬೆಂಗಳೂರ್ಲಿಂತ ಸಮ್ಮಗ ಗಿಫ್ಟ್ ಬಂದೀವಿ ರೀ ಇವು ಬಟ್ಟೆ ಅಷ್ಟ ತೆಗೆದಿಟ್ಟಿದ್ರಿ.
ಆಯ್ತು ನೋಡ್ರಿ ಸಮುಂದ ವ್ಯಾನ
ಈಗ ಹಾಕಿ ನೋಡ್ರಿ ಅವ. ಇಲ್ಲಿ ನೋಡ್ರಿ ಸಮ್ಮಂದ ವ್ಯಾನ್ ಬಂತು, ಸಮ್ಮ ಹೋದನ್ರಿ ಈಗ ಸಾಲಿಗೆ.
ಹೋಗ್ಲಿಕತ್ತೀನಿ ಸಮೂ ಸಾಲಿಗೆ, ನಾವು ಮನೆಗೆ ಹೋಗ್ತೇವ್ರಿ. ಈಗ ನೋಡ್ರಿ ನಾನು ಸಮೃದ್ಧಿ ಸಮ್ಮುಗ ವ್ಯಾನಿಗೆ ಕಳಿಸಿ ಹೊಂಟಿದ್ದೇವೆ ನೋಡ್ರಿ. ಸಮೂ ಹೋದನ್ರಿ ಈಗ. ಈಗ ನೋಡುವ ಸಮೃದ್ಧಿ, ಈಗ ನೋಡ್ಗ ನೋಡ್ರಿ ನಮ್ಮ ಸಮೃದ್ಧಿ ನೋಡ್ರಿ ನೋಡುವ ಅಂದ ತಕ್ಷಣ ಹೊಳ್ ನೋಡಕತ್ತಾಳ. ಹಾಯ್ ಮಾಡು, ಹಾಯ್ ಹಾಯ್ ಮಾಡು, ಹಾಯ್ ಮಾಡು. ಅಲ್ಲಿ ನೋಡ್ರಿ ಹ್ಯಾಗೆ ನೋಡಿ ನಗ್ಲಿಕತ್ತಾಳ ಫೋನ್ನಾಗ, ಆಕಿನ ಫೋಟೋ ನೋಡಿ ನಗ್ಲಿಕತ್ತಾಳ ನೋಡ್ರಿ. ಹಾಂ, ಈಗ ನಾ ಹೋಗಿ ನಾ ಅಡ್ಗೆ ಮಾಡ್ಬೇಕ್ರಿ. ಅಡ್ಗೆ ಏನೂ ಮಾಡಿಲ್ರಿ. ಸಮ್ಮನ್ ಸಾಲಿಗೆ ಟಿಫನ್ ಕಷ್ಟ ಮಾಡಿ ಕಟ್ಟೀನಿ ಈಗ. ರೊಟ್ಟಿ ಮಾಡ್ಬೇಕ್ರಿ ಮೊದ್ಲು. ರೊಟ್ಟಿ ಅದು ಮಾಡಿ ಪಲ್ಯ ಅಂತ ಏನು ಮಾಡ್ಬೇಕೇನೋ ರೀ ನಾವು ನೋಡಬೇಕು. ಅದ್ರಾಗ ಇನ್ನೂ ಕಲರ್ ಹಚ್ಚೋರು ಬರ್ತಾರಲ್ರಿ, ಅದಕ್ಕೆ ಅಡುಗೆ ಏನೇನು ಮಾಡಬೇಕು ಏನೋ ಗೊತ್ತಿಲ್ಲ. ಮನೆಗೆ ಹೋಗಿ ನೋಡಿ ಅಡುಗೆ ಮಾಡ್ತೀನಿ ರೀ. ಏನ್ರಿ ನಾ ಸಮೃದ್ಧಿಗೆ ನೀರು ಹಾಕ್ಬೇಕ್ರಿ ಈಗ, ಇಲ್ವಾ? ಹ್ಞೂ ಹಾಯ್ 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 ಮಾಡು, ಹಾಯ್ ಮಾಡು, ಹಾಯ್ ಮಾಡು ಸಮೃದ್ಧಿ, ಹಾಯ್ ಮಾಡು. ಅವ್ರ ಅಣ್ಣಗೆ ದಿನ ಸಾಲಿ ಕಳ್ಸಕ್ಕೆ ಹೊಂಟಾಳ್ರಿ ಆಕಿ. ರೋಡಿನ ತನಕ ಬಂದು ಅವ್ರ ಅಣ್ಣಗೆ ಬಿಟ್ಟ ಮನೆಗೆ ಬರ್ತಾಳ್ರಿ. ಸಮೃದ್ಧಿ ಮತ್ತೆ ಮ್ಯಾಕ್ ಮಾಡು. ಹ್ಞೂ ಏ ಬೀಳ್ತಾಳೆ, ಹೋಗಿ ಬರ್ರಿ ನೀವು ಇಬ್ರೇ. ಈಗ ನೋಡ್ರಿ ಸಮೃದ್ಧಿಗೆ ವ್ಯಾಕ್ಸಿನ್ ಹಾಕ್ಸ್ಕೊಂಬರ್ಲಕ್ಕೆ ನಡೆದಿದ್ದೇವ್ರಿ. ಇಂಜೆಕ್ಷನ್ ಬಂದಂತ್ರಿ, ಅದಕ್ಕೆ ಹೋಗ್ಲಿಕತ್ತಿದೇವ್ರಿ. ಸಮೃದ್ಧಿಗೆ ಅವ್ರ ಪಾಪ ಮುಂದೆ ಕುಂದ್ರಸ್ಕೊಂಡಾರ್ರಿ.
ಇಲ್ಲಿ ನೋಡ್ರಿ ಇಂಜೆಕ್ಷನ್ ಹಾಕ್ಸಿದ್ರಾಗ ಹೋಗ್ಲಕತ್ತೀವಲ್ರಿ, ಗಾಡಿ ಮ್ಯಾಗ ಹೋಗ್ಲಕತ್ತಿದ್ದೇವೆ ರೀ. ಯಜಮಾನ್ರು ಹೊಲ್ದಾಗ ನೀರು ಬಿಡಕತ್ತೀರಿ. ಮತ್ತು ಹಿಂಗೆ ಇಂಜೆಕ್ಷನ್ ಫೋನ್ ಬಂದದ, ಫೋನ್ ಹಚ್ಚಾರ ಅಕ್ಕೋರು ಹೋಗೊಂಬರ್ರಿ ನೀರು ಹೊಡೋದು ಬಿಟ್ಟ ಬಂದಾರ ಯಜಮಾನ್ರು. ಅದಕ್ಕೆ ಈಗ ಹೋಗಿ ಹಾಕ್ಸ್ಕೊಂಬರ್ಲಿಕ್ಕೆ ಬಂದಿದ್ದೇವೆ ನೋಡ್ರಿ. ಇಲ್ಲೇ ನಾನು ಇಲ್ಲೇ ಇಂಜೆಕ್ಷನ್ ಹಾಕಿಸಿ ಕೂತೀನಿ ರೀ. ಇಲ್ಲೇ ಸುಲ್ತಾನ್ಪುರ ಸಾಲಿ ನೋಡ್ರಿ ಇದು. ಇಲ್ಲೇ ಬಾಲ್ಯಗಳೆಲ್ಲ ಭಾಳ ಇದ್ದವು ರೀ. ಅಲ್ಲಿ ನೋಡ್ರಿ ಸಾಲಿ ಅದ ಇದು. ಸಾಲಿ ಒಳಗೆ ಮಕ್ಕಳೆಲ್ಲ ಊಟ ಮಾಡ್ತಿರ್ತಾರಲ್ರಿ. ಹಂಗಾಗಿ ನೋಡ್ರಿ ಬಾಲ್ಯಗಳು ನೋಡ್ರಿ ಎಷ್ಟೊಂದು ಬಂದು ಕೂತಾವ ಇಲ್ಲೇ. ಹ್ಞೂ ಬಾಲ್ಯಗಳು ನೋಡಿ ಭಾಳ ಸುಲ್ತಾನ್ಪುರ ಊರೊಳಗೆ ಹೆಂಗಂತಂದ್ರೆ ರೀ ಬಾಲ್ಯಗಳಂತೂ ಭಾಳ ಅಂದ್ರೆ ಭಾಳ ಬಾಲ್ಯ ರೀ. ಒಂದೊಂದು ಜಾಗದೊಳಗೆ ಹತ್ತು ಹದಿನೈದು ಬಾಲ್ಯ ಇರ್ತಾವೆ ರೀ. ಇಲ್ಲಿ ನೋಡ್ರಿ ಎಷ್ಟು ಅದಾವ ಅಂತೇಳಿ. ಆ ಈ ಬಾಲ್ಯದ ಬಲ್ಯಾಕ ನೋಡ್ರಿ ಒಂದು ಸಣ್ಣದ ಮರಿ ತೊಗೊಂಡ ಕುಂತದ್ರಿ. ಎಷ್ಟು ಚಂದ ಅದು ಭಾಳ ಅಂದ್ರೆ ಭಾಳ ಚಂದ ಕೂತದ್ರಿ. ಸಾಲ್ಯಾಗ ನಾವು ಹೋಗೋಷ್ಟೊತ್ತಿಗೆ ಊಟಕ್ಕೆ ಬಿಟ್ಟಿದ್ರಿ. ಅಲ್ಲಿ ಮಕ್ಕಳೆಲ್ಲ ಊಟ ಮಾಡಕತ್ತಿರ್ರಿ. ಹಾಗಾಗಿ ನಾನು ಅಲ್ಲೇ ಒಂದು ಸ್ವಲ್ಪ ಕೂತ್ರಿ. ಕಲ್ಬ ಯಜಮಾನ್ರು ಏನು ಮಾಡ್ರಿ ಅಂದ್ರೆ ಕಲ್ಬುರ್ಗಿ ಹೋಗ್ಯಾರ. ನನಗೆ ಇಲ್ಲೇ ಸುಲ್ತಾನ್ಪುರಕ್ಕೆ ಒಂದು ಸ್ವಲ್ಪ ಕುಂದರ್ಸಿ ರಿಂಗ್ ರೋಡ್ ತನಕ ಹೋಗಿ ಬರ್ತೀನಿ ಅಂತೇಳಿ ಅವ್ರು ರಿಂಗ್ ರೋಡಿಗೆ ಹೋಗ್ಯಾರ ರೀ. ಅದಕ್ಕೆ ನಾನು ಸಮೃದ್ಧಿ ತೊಗೊಂಡು ಇಂಜೆಕ್ಷನ್ ಹಾಕ್ಸೋದಂತೂ ಆಗ್ಯದ ರೀ. ಸಮೃದ್ಧಿ ತೊಗೊಂಡ ಸುಮ್ಮ ಕೂತೀನಿ ರೀ. ಆಕಿ ಕತ್ತ ಕಾತ ಗಪ್ಪಾಗ್ಯಾಳ ಈಗ ಸಮೃದ್ಧಿ. ಅದಕ್ಕೆ ಆಕಿ ಎತ್ಕೊಂಡು ಕೂತೀನಿ ರೀ. ಯಜಮಾನ್ರು ಬರೋ ತನಕ ಇಲ್ಲೇ ಕುಂದಿರ್ತೇವೆ ರೀ. ಒಂದು ಹದಿನೈದು ನಿಮಿಷನ್ಯಾಗ ಬರ್ತಾರೆ. ಇಲ್ಲಿ ಸುಲ್ತಾನ್ಪುರ್ಲಿಂದ ಕಲಬುರ್ಗಿ ಏನು ದೂರ ಇಲ್ಲ ರೀ. ಒಂದು ಹದಿನೈದು ನಿಮಿಷನ್ಯಾಗ ಬರ್ತಾರೆ. ರಿಂಗ್ ರೋಡ್ ತನಕ ಹೋಗಿ ಬರ್ತೀನಿ ಅಂತ ಹೋಗ್ಯಾರ ರೀ ಅವರು. ಅದಕ್ಕೆ ಕೂತ್ಬಿಟ್ಟಿದ್ದೇವೆ ನೋಡ್ರಿ ಇಲ್ಲೇ ಸಮೃದ್ಧಿ. ನಾನು ಸಮೃದ್ಧಿ ಅಂತೂ ಆ ಕಡೊಮ್ಮೆ ಈ ಕಡೊಮ್ಮೆ ಎಲ್ಲಾರ್ಗೂ ನೋಡಕತ್ತಾಳ್ರಿ. ಯಾಕಂದ್ರೆ ಸಣ್ಣ ಸಣ್ಣ ಮಕ್ಕಳು ಊಟ ಮಾಡ್ಕೋತ ಓಡ್ಯಾಡ್ಲಕತ್ತಾರ ರೀ. ಆಕಿನ ಎದುರ ಇಲ್ಲಿ ತಳಗ ಗಿಡ ತಳಗ ಮಕ್ಕಳೆಲ್ಲ ಊಟ ಮಾಡ್ಕತ್ತಾರ ರೀ. ಅದನ್ನು ನೋಡ್ಕೊಂತ ಕೂತಾಳ್ರಿ ನಮ್ಮ ಸಮೃದ್ಧಿ. ಈಗ ನೋಡ್ರಿ ಯಜಮಾನ್ರು ಬಂದಾರ್ರಿ. ನಾನೀಗ ಅಲ್ಲೇ ಹೊರಗೆ ನಿಂತಾರೆ, ಸಾಲಿ ಬಲ್ಲಕ್ಕೆ ನಿಂತಾರಂತ್ರಿ ಯಜಮಾನ್ರು. ಅದಕ್ಕೆ ಬಾ ಅಂದ್ರಿ. ಈಗ ಹೋಗ್ತೀನಿ ರೀ ನಾನು.
ಈಗ ನೋಡ್ರಿ ಫ್ರೆಂಡ್ಸ, ಸುಲ್ತಾನ್ಪುರ್ಗೆ ಹೋಗಿ ಸಮೃದ್ಧಿಗೆ ಇಂಜೆಕ್ಷನ್ ಹಾಕಿಸ್ಕೊಂಬಂದೇವಲ್ರಿ. ಎರಡು ಸರ್ತಿ ಇಂಜೆಕ್ಷನ್ ಹಾಕ್ಸ್ಕೊಂಬರೋದಾಗಿರ್ಲಿಲ್ಲ ರೀ ಆಕಿಗೆ. ಈ ಸರ್ತಿ ಆಯ್ತು ರೀ. ಎರಡು ಸರ್ತಿ ಮೂರನೇ ತಿಂಗಳು ಇಂಜೆಕ್ಷನ್ ಈಗ ಹಾಕ್ಸಿದೇವ್ರಿ ನಾವು ಆಕಿಗೆ ಐದನೇ ತಿಂಗ್ಳದಾಗ. ಯಾಕಂದ್ರೆ ಮೂರನೇ ತಿಂಗ್ಳಿಗೆ ಹಾಕ್ಸ್ಬೇಕಂತ ಅನ್ಕೊಂಡ್ರೆ ಜ್ವರ ಬಂದೀವ್ರಿ. ಅವ್ರ ಫೋನ್ ಹಚ್ಚಿದ್ರಿ ಆಶಾ ಅಕ್ಕೋರ. ಫೋನ್ ಹಚ್ಚಿದಾಗ ಹಾಕ್ಸ್ಕೊಂಬರ್ಬೇಕಂದ್ರೆ ಆಕಿ ಜ್ವರ ಬಂದೀವ್ರಿ. ಜ್ವರ ಬಂದ್ರೆ ಇಂಜೆಕ್ಷನ್ ಹಾಕಲ್ಲಲ್ರಿ, ಹಾಗಾಗಿ ಅವಾಗ್ನೂ ಹಾಕ್ಲಿಲ್ಲ ರೀ. ನಾಲ್ಕನೇ ತಿಂಗ್ಳದಾಗ ಹಾಕ್ಬೇಕು ಅನ್ಕೊಂಡ್ರೆ ಅವತ್ತೂ ಜ್ವರ ಬಂದಿರೋ ಒಂದು ಸ್ವಲ್ಪ ಆಕಿಗೆ. ಹಾಗಾಗಿ ಎರಡು ಸರ್ತಿ ಹಾಕೋದಾಗಲಿಲ್ಲ ರೀ. ಈಗ ಮೂರನೇ ತಿಂಗಳದ ಇಂಜೆಕ್ಷನ ಈಗ ಐದನೇ ತಿಂಗ್ಳದಾಗ ಹಾಕ್ಸ್ಕೊಂಬಂದಿದ್ದೇವೆ ರೀ. ಮತ್ತು ಈಗ ಮುಂದಿನ ತಿಂಗಳು ಭೀ ಬರ್ಬೇಕಂತ ಹೇಳ್ಯಾರ. ಯಾಕಂದ್ರೆ ಐದನೇ ತಿಂಗ್ಳದಾಗ ಒಂದು ಹಾಕ್ತಾರಲ್ಲ ರೀ, ಅದನ್ನು ಈಗ ಮುಂದಿನ ತಿಂಗಳು ಹಾಕ್ತೀವಿ, ಮತ್ತು ಅವಾಗ ಬಾ ಅಂತ ಹೇಳ್ಯಾರ ಆಶಾಕೋರು. ಈಗ ಮಕ್ಕೊಂಡಾಳ್ರಿ. ಒಂದು ಸ್ವಲ್ಪ ಜ್ವರ ಬಂದಂಗೆ ಆಗ್ಯಾವ್ರಿ ಆಕಿ. ಈಗ ಬಂದ್ಮೇಲೆ ಔಷಧ ಅದು ಕೊಟ್ಟಿರ್ರಿ, ಹಾಕೀನಿ ರೀ. ಈಗ ಮನ್ಕೊಂಡಾಳ್ರಿ ಆಕಿ. ಅವ್ವ ತೂಗ್ಲಿಕತ್ತಾಳ. ನಾನು ಇನ್ನೂ ಬಟ್ಟೆ ಒಗಿಬೇಕು ರೀ, ಬಟ್ಟೆ ಒಗ್ದಿಲ್ಲ ಇವತ್ತು. ಆ ಕಡೆ ಹೋದ್ರಿ, ಅದಕ್ಕೆ ಈಗ ಬಟ್ಟೆ ಒಗಿಬೇಕು ರೀ. ಬಟ್ಟೆ ಒಗ್ದ ಏನು ಮಾಡ್ಬೇಕು ನೋಡ್ಬೇಕು ರೀ. ಮತ್ತು ಬಂದ್ಮೇಲೆ ಮತ್ತೆ ಯಜಮಾನ್ರಿಗೆ ಬುತ್ತಿ ಅದು ಕಟ್ಟಿ ಕೊಟ್ರಿ. ಅವ್ರ ಹೊಲಕ್ಕೆ ನೀರು ಹೂಡ್ಲಕ್ಕೆ ಹೋಗ್ಯಾರಲ್ರಿ. ಬುತ್ತಿ ಒಯ್ತೀವಿ ಅಂದ್ರಿ, ಅವ್ರಿಗೆ ಬುತ್ತಿ ಕೊಟ್ಟು ಕೊಟ್ರಿ. ಮತ್ತು ಇವರು ಪೇಂಟಿಂಗ್ ಹಚ್ಚೋರು
ಕಲರ್ ಮಾಡೋನು ಊಟ ಮಾಡಿದ್ರಿ ಅವ್ರು. ನಾನು ಬರೋಷ್ಟೊತ್ತಿಗೆ ಅವಾಗ ಕೊಟ್ಟು ಬಿಟ್ರಿ ಅವ್ರಿಗೆ, ಅವ್ರು ತೊಗೊಂಡ್ರು. ಮತ್ತೀಗ ಯಜಮಾನ್ರು ಬುತ್ತಿ ತೊಗೊಂಡು ಹೋಗ್ಯಾರ. ಈಗ ಬಟ್ಟೆ ಹೋಗ್ಕೊಂಬಂದು ಅಂತಂದ್ರೆ ನಾನು ಊಟ ಮಾಡಿದ್ರಿ ಬಂದ ಮೊದಲು ಹೊಸ ಹೋಗಿದ್ರಿ. ನನಗೆ ಬಿ ಟೈಮ್ ಇವಾಗ ಎರಡೂವರೆ ಆಗ್ಯದ್ರಿ ಮಧ್ಯಾಹ್ನ. ನಾವು ಒಂದು ಗಂಟೆಗೆ ಹೋಗಿದ್ದೇವೆ ರೀ ಹಾಕ್ಸ್ಕೊಂಬರಕ್ಕೆ. ಮತ್ತು ಸಮೂಗ ಒಂದು ಸ್ವಲ್ಪ ಸಾಲಿಗೆ ಸಾಲಿ ಬೂಟ ಕಳ್ಕೊಂಡು ಬಿಟ್ಟನ್ರಿ ಅವ ಒಂದು ಜೋಡ. ಅದಕ್ಕೆ ಅವ್ನಿಗೆ ಬೂಟ್ ಇರಲಿಲ್ಲ. ಯಜಮಾನ್ರು ಮತ್ತು ನನಗೆ ಅಲ್ಲೇ ಸುಂದರ್ಪುರ ಬಿಟ್ಟು ರಿಂಗ್ ರೋಡ್ ಹೋಗಿ ಅವ್ನಿಗೆ ಬೂಟ ತೊಗೊಂಬಂದ್ರಿ. ಲೇಟ್ ಆಯ್ತು ರೀ ನಮಗೆ ಬರ್ಲಾಕ. ಎರಡು ಗಂಟೆಗೆ ಬಂದೇವ್ರಿ ಹಾಕಿಸ್ಕೊಂಡು. ಈಗ ಸಮೃದ್ಧಿ ಎದ್ದಳು ಅಂತಂದ್ರೆ ಅಳ್ತಾಳೆ, ಏನು ಮಾಡ್ತಾಳೆ ಗೊತ್ತಿಲ್ಲ ರೀ. ಇಂಜೆಕ್ಷನ್ ಹಾಕಿಸಲಕ್ಕ ಒಂದು ಸ್ವಲ್ಪ ಜ್ವರ ಬರ್ತಾವ ಮತ್ತು ಜ್ವರ ಇದು ಔಷಧಿ ಅದೆಲ್ಲ ಕೊಟ್ಟಾರ್ರಿ. ಹಾಕೀನಿ ರೀ ನಾನು ಔಷಧಿ ಭೀ ಮೊದ್ಲು ಹಾಕ್ರಿ ಜ್ವರ ಬರಂಗಿಲ್ಲ ಅಂತ ಹೇಳ್ಯಾರಿ. ಆದರೂ ಒಂದು ಸ್ವಲ್ಪ ಬಂದವ್ರಿ ಈಗ ಮಕ್ಕೊಂಡಲ್ಲ.
ಇಲ್ಲಿ ನೋಡ್ರಿ ಕಲರ್ ಮಾಡಕತ್ತಾರ ಇಲ್ಲಿ ನೋಡ್ರಿ. ಇಲ್ಲಿ ಕಲರ್ ನೋಡ್ರಿ ಭಾಳ ಅಂದ್ರೆ ಭಾಳ ಚಂದ ಮಾಡ್ತಾರೆ ರೀ. ನಿಧಾನವಾಗಿ ಒಬ್ಬರೇ ಮಾಡ್ಲತ್ತಾರ ರೀ ಕಲರ. ಒಂದು ಫಸ್ಟ್ ಟೈಮ ಇಬ್ಬರು ಬಂದಿದ್ರು ರೀ, ಇಬ್ಬರು ಹಚ್ಚಕತ್ತಿರಿ. ಆದ್ರೆ ಈಗ ಮತ್ತೆ ಒಂದು ಎರಡು ಮೂರು ದಿವಸ ಆಯ್ತು ರೀ ಇವ್ರು ಒಬ್ಬರೇ ಹಚ್ಚಕತ್ತಾರ ರೀ. ರೂಳರ್ಲಿಂತ ಫಸ್ಟ ಬ್ರಷ್ಲಿಂತ ಹಚ್ಕೋತಾರೆ ರೀ. ಅಂದರೆ ಈಗ ಈ ಬಾಗಿಲುಗಳ ಕಡೆಗೆ ಅದೆಲ್ಲ ಬ್ರಷ್ಲೆ ಹಚ್ಕೋತಾರೆ ರೀ. ಹಚ್ಕೊಂಡು ಆಮೇಲೆ ಮತ್ತು ಹಿಂಗೆ ರೂಳರ್ಲಿಂತ ಹಚ್ತಿರ್ತಾರೆ ರೀ. ಯಾಕಂದ್ರೆ ಬರೀ ಬ್ರಷ್ಲೆ ಅಂತಂದ್ರೆ ಭಾಳ ಲೇಟ್ ಆಗ್ತಲ್ಲ ರೀ. ಹಾಗಾಗಿ ಮತ್ತು ಅದು ರೂಳರ್ಲಿಂತ ಅಂತಂದ್ರೆ ಹಿಂಗೆ ಒಂದು ಎರಡು ಸರ್ತಿ ಎಳೆದು ಬಿಟ್ರೆ ಸಾಕು ರೀ, ಇಲ್ಲಿಂದ ಅಲ್ಲಿಗೆ ಹೋಗ್ಬಿಡ್ತದೆ ರೀ ಕಲರ್. ಈಗ ನೋಡ್ರಿ ಅದು ಬ್ರಷ್ಲಿಂತ ಎಲ್ಲರ ಹಿಂಗೆ ಒಂದು ಸ್ವಲ್ಪ ಸ್ವಲ್ಪ ಜಾಗಗಳ ಬ್ರಷ್ ಹೋಗ್ಲಾರ ಜಾಗಕ್ಕೆ ನೋಡ್ರಿ ಅದು ಕಿಟಕಿ ಅದ ರೀ. ಬ್ರಷ ದೊಡ್ಡದದ ರೀ, ಅಲ್ಲೆಲ್ಲ ಕಲರ್ ಚಲೋ ಹತ್ತಂಗಿಲ್ಲ ರೀ ಬ್ರಷ್ಲಿಂತ ಅಂತ ಇದು ರೂಳರ್ಲಿಂತ ಅಂದ್ರೆ. ಅದ್ರ ಸಲ್ಯಾಕ ನೋಡ್ರಿ ಇಲ್ಲೇ ಬ್ರಷ್ಲಿಂತ ಕಲರ್ ಹಚ್ಚಕತ್ತಾರ ನೋಡ್ರಿ. ಅಲ್ಲಿ ರೂಳರ್ ಹೋಗ್ಲಾರ ಜಾಗಕ್ಕೆ ಬ್ರಷ್ಲೆ ಹಚ್ಕೋತಾರೆ ರೀ. ರೂಳರ್ ಹೋಗೋ ಜಾಗಕ್ಕೆ ಎರಡು ಸರ್ತಿ ರೂಳರ್ ಎಲ್ದು ಎಳೆದ್ರೆ ಸಾಕು ರೀ, ಇಷ್ಟು ದೂರ ಹೋಗ್ಬಿಡ್ತದೆ ರೀ ಕಲರ್.
ಈಗ ನೋಡ್ರಿ ಬಟ್ಟೆ ಒಕ್ಕೊಂಬಂದೀನಿ ರೀ. ಬಟ್ಟೆ ಒಗ್ಯೋದು ಆಗ್ಯಾವ್ರಿ. ಈಗ ಒಂದು ಸ್ವಲ್ಪ ಅಕ್ಕಿನ ಇಟ್ಟಿನಿ ರೀ. ನಮ್ಮ ಸಮೂಹ ಹತ್ರ ಇಡ್ಲಿ ಮಮ್ಮಿ ಇಡ್ಲಿ ಮಮ್ಮಿ ಎಲ್ಲಗತ್ತಾರ ರೀ. ಅದ್ರ ಸಲ್ಯಾಕ ಅಕ್ಕಿನ ಇಟ್ಟಿನಿ. ಈಗ ಹೋಗಿ ಮಿಕ್ಸರ್ಗೆ ಹಾಕಿಟ್ನಂದ್ರೆ ನಾಳೆ ಮುಂಜಾನೆ ಇಡ್ಲಿ ಮಾಡ್ಲಕ್ಕೆ ಬರ್ತಾವಲ್ರಿ. ಅದ್ರ ಸಲ್ಯಾಕ ಈಗ ಹೋಗಿ ಮಿಕ್ಸರ್ಗೆ ಹಾಕೊಂಬರ್ತೀನಿ ರೀ. ಸಮೃದ್ಧಿ ಅಂತ ಇಟ್ಟತಕ ಹತ್ತುಡ್ರಿ ಒಂದು ಸ್ವಲ್ಪ ನಾನು ಬಟ್ಟೆ ಒಕ್ಕೊಂಬರೋದು. ಯಾಕಂದ್ರೆ ಒಂದು ಸ್ವಲ್ಪ ಕಾಲು ಬ್ಯಾನಿಗೆ ಅದ್ರಕಿ ಕಾಲು ಬ್ಯಾನಿ ಸಲ್ಯಾಕ ಅಳ್ಳಕತ್ತೀವ್ರಿ. ಮತ್ತು ಈಗ ಮಕ್ಕೋಸಿನಿ ರೀ, ಮತ್ತು ಮನ್ಕೊಂಡಾಳ. ಈಗ ಅವ್ವ ಮಿಕ್ಸರ್ಗೆ ಹಾಕಿಡ್ತೀನಿ ರೀ. ಇಲ್ಲೇ ನೋಡ್ರಿ ಅಕ್ಕಿ ಮತ್ತು ಉದ್ದಿನ ಬ್ಯಾಳಿ ಎರಡು ನೆನೆ ಇಟ್ಟೀನಿ ರೀ. ನೆಂದವ್ರಿ ಇವ ಒಂದು ಮೂರು ನಾಲ್ಕು ಗಂಟೆ ನೆನೆ ಇಟ್ಟೀನಿ ರೀ. ಚಂದ ನೆಂದವ್ರಿ. ಈಗ ಇಸ್ ಇನ್ನೊಂದು ಎರಡು ನೀರು ತೊಳೆದ ಚೆಲ್ಬಿಟ್ಟ ಮಿಕ್ಸರ್ಗೆ ಹಾಕ್ತೀನಿ ರೀ. ಈಗ ಮೊದ್ಲ ಮೂರು ನೀರು ತೊಳೆದೇ ಇಟ್ಟೀನಿ ರೀ ಇವಕ್ಕೆ. ಮೊದ್ಲು ಮೂರು ನೀರು ತೊಳೆದ ನೆನೆ ಹಾಕೀನಿ ರೀ. ಈಗ ಇನ್ನೊಂದು ಎರಡು ಮೂರು ನೀರು ತೊಳಿತೀನಿ ರೀ.
ನೋಡ್ರಿ ಫ್ರೆಂಡ್ಸ, ಪೇ ಕಲರ ಎಲ್ಲಿ ತನಕ ಬಂದದ ಮತ್ತು ಕಲರ ಇನ್ನು ಎಷ್ಟು ಮಾಡೋದ ಮತ್ತು ಈಗ ಎಷ್ಟು ಕಂಪ್ಲೀಟ್ ಆಗ್ಯದ ಕಲರ್ ಮಾಡೋದ ಪ್ರತಿಯೊಂದನ್ನು ಇವತ್ತು ಶೇರ್ ಮಾಡ್ಕೊಳತ್ತೀನಿ ನಿಮ್ಮ ಸಂಗಟ. ಬರ್ರಿ ಎಲ್ಲೆಲ್ಲೆಲ್ಲ ಕಲರ್ ಮಾಡೋದಾಗ್ಯದ ಅನ್ನೋದನ್ನ ಒಂದೊಂದಾಗಿ ತೋರ್ಸ್ಕೊಂತ ಬರ್ತೀನಿ ರೀ. ಇನ್ನು ಕಲರ್ ಎಷ್ಟು ಏನೋ ಮಾಡೋದಿನ್ನ ಬಾಕಿ ಉಳ್ದದ, ಈಗ ಎಷ್ಟು ಕಲರ್ ಮಾಡೋದ ಕಂಪ್ಲೀಟ್ ಆಗ್ಯದ ಅಂತೇಳಿ ನೋಡ ಮತ್ತೆ ಬರ್ರಿ. ಈಗ ನೋಡ್ರಿ ಮೊದಲು ನಾನು ಛತ್ತಿನ ಮೇಲೆ ಬಂದೀನಿ ರೀ. ಛತ್ತಿನ ಮೇಲೆ ಅಂತಂದ್ರೆ ಇಲ್ಲಿ ನೋಡ್ರಿ, ಇದು ಛತ್ತಿಂದ ಸುತ್ತ ಕಡೆಗೆ ಇದು ಅದ ರೀ. ಇದಕ್ಕೆ ಛತ್ತಿಗೆ ಅದೇನಂತಾರೆ ದಾದರ ಕಾಂಪೌಂಡ್ ಅದ ರೀ ಸುತ್ತ ಕಡೆಗೆ ಛತ್ತಿಗೆ. ಅಂದ್ರೆ ಸಣ್ಣ ಸಣ್ಣ ಮಕ್ಳು ಇದ್ರು ಬೀಳಾರ್ದಂಗೆ ಮಾಡ್ಲಾರ್ದಂಗೆ ಕಾಂಪೌಂಡ್ ಅದ ರೀ. ಏ ಸಮ ಮ್ಯಾಲೆ ಬೀಳ್ತದು, ಬೀಳಾರ್ದಂಗೆ ಕಾಂಪೌಂಡ್ ಅದ ರೀ. ಇದು ಪೂರ್ತಿ ಕಾಂಪೌಂಡ ಕಲರ್ ಮಾಡೋದಾಗ್ಯದ್ರಿ. ಈಗ ಒಂದು ರೌಂಡ್ ಕಲರ್ ಮಾಡ್ಯಾರ ಇದಕ್ಕೆ. ಇನ್ನೊಂದು ಸರ್ತಿ ಮಾಡ್ತೀವಿ ಅಂತಂದಾರ್ರಿ. ಅಂದ್ರೆ ಡಬಲ್ ಕಲರ್ ಹೊಡಿಸ್ತಾರಂತ್ರಿ ಮಾಲಕರು ಹೇಳ್ಯಾರ. ಇನ್ನೊಂದು ಸರ್ತಿ ಕಲರ್ ಹೊಡಿಸ್ಬೇಕು ಇದಕ್ಕೆ ಅಂತ ಅನ್ಲಿಕತ್ತಿರಿ. ಇನ್ನೊಂದು ಸರ್ತಿ ಕಲರ್ ಮಾಡೋರಂದ್ರೆ ಇನ್ನೊಂದು ಸ್ವಲ್ಪ ಚಂದ ಕಾಣಿಸ್ತದೆ ರೀ. ಈಗ ಸದ್ಯ ಯಾಕಂದ್ರೆ ಭಾಳ ವರ್ಷ ಐತಲ್ರಿ, ಹಾಗಾಗಿ ಒಂದು ಸ್ವಲ್ಪ ಕಲರ್ ಇನ್ನೂ ಡಿಮ್ ಕಾಣ್ಸಕತ್ತಲ್ರಿ. ಮತ್ತೊಮ್ಮೆ ಕಲರ್ ಮಾಡಿದ್ರಂತ್ರ ಫುಲ್ ಕ ಕಡಕ್ಕಾಗಿ ಕಾಣಿಸ್ತದೆ ರೀ ಕಲರ. ನಮ್ಮ ಸಮ್ಮು ನೋಡ್ರಿ ಇವತ್ತು ಮಕ್ಕಳ ದಿನಾಚರಣೆಗ ಇವು ಡ್ರೆಸ್ ಹಾಕೊಂಡು ಹೋಗ್ಯಾನ್ರಿ. ಈಗ ಬರ್ಬೇಕಾದ್ರೆ ನೋಡ್ರಿ ಹೆಂಗೆ ಮಾಡ್ಕೊಂಡ್ ಬಂದಾನ. ಪುಗ್ಗ ಕೊಟ್ರಂತ್ರಿ ಅವ್ರ ಸರ ಪುಗ್ಗ.
ಈಗ ನೋಡ್ರಿ, ಈಗ ಛತ್ತಿನ ಮೇಲಿಂದ ತಳಗ ಹೋಗಂಬ್ರಿ. ತಳಗ ಎಷ್ಟು ರೂಮ್ ಅದ ಕಂಪ್ಲೀಟಾಗಿ ಕಲರ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ರೀ. ತೊಗರಿ ಹೊಲಗಳು ನೋಡ್ರಿ, ಛತ್ತಿನ ಮೇಲೆ ನಿಂತ್ರ ಎಷ್ಟು ಚಂದ ಕಾಣಿಸ್ತಾವ್ರಿ ತೊಗರಿ ಹೂವು ಅಂತೂ. ನೋಡ್ಲಕತ್ತಿರ ತೊಗರಿ ಹೂವು ಕಣ್ಣು ತುಂಬ್ತಾವ್ರಿ, ಅಷ್ಟು ಚಂದ ಅನ್ನಿಸ್ತಾವ್ರಿ. ಮತ್ತಿದು ಇಲ್ಲಿ ನೋಡ್ರಿ ಸಿಡಿ ಕಡೆಗೆ ಏರ್ಬೇಕಾದ್ರೆ ಇದಕ್ಕೂ ಕಲರ್ ಮಾಡ್ಯಾರ ಈಗ. ಅಂದ್ರೆ ಈಗ ಸಿಡಿ ಏರೋ ಟೈಮಿಗೆ ಈಗ ವಯಸ್ಸಾದವ್ರು ಅದಿದ್ರೆ ಹಿಂಗೆ ಕೈ ಹಿಡ್ಕೊಂಡು ಏರ್ತಿರ್ತಾರಲ್ರಿ, ಅದಕ್ಕೆ ಕಲರ್ ಹಚ್ಚಾರ್ರಿ. ಅಂದ್ರೆ ಒಟ್ಟು ಒಂದೊಂದು ಸಣ್ಣ ಸಣ್ಣ ಮಕ್ಳು ಹೋದ್ರ ಸಮೇತ ಛತ್ತಿನ ಮೇಲೆ ಏನು ಬೀಳಾರ್ದಂಗೆ ಎಲ್ಲ ಕಡೆಗೂ ಫುಲ್ ಈ ರೀತಿ ಗೋಡೆ ತೊಗೊಂಬಿಟ್ಟಾರಲ್ರಿ. ಹಾಗಾಗಿ ಯಾನು ಸಣ್ಣ ಸಣ್ಣ ಮಕ್ಕಳು ಇದ್ರೂ ಏನು ಭಯ ಇಲ್ಲರಿ ಛತ್ತಿನ ಮೇಲೆ ಹೋಗ್ಲಕ್ಕ. ಈಗ ನೋಡ್ರಿ ಇವ ಛತ್ತಿಂದ ಸಿಡಿಗಳೇನವಲ್ರಿ, ಸಿಡಿಗಳಿಗೆ ಭೀ ನೋಡ್ರಿ ಕಲರ್ ಹಚ್ಚಾರ್ರಿ. ಅಂದ್ರೆ ಅದು ಸಿಡಿಗೆ ಒಂದೊಂದು ಪರ್ಸಿ ಅದಾವ್ರಿ, ಅವು ಪರ್ಸಿಗೆ ಅಷ್ಟೇ ಕಲರ್ ಹಚ್ಚಿಲ್ರಿ. ಈ ಪರ್ಸಿ ಇರ್ಲಾರ್ದ ಅಲ್ಲಿ ತಳಗಿನ ಸಿಮೆಂಟ್ ಕಾಣ್ತಲ್ರಿ ಸಿಡಿಗೆ ಒಂದೊಂದಕ್ಕೆ, ಅದಕ್ಕೆಲ್ಲದಕ್ಕೂ ಕಲರ್ ಹಚ್ಕೊಂಬಂದಾರ ನೋಡ್ರಿ. ಕಲರ್ ಹಚ್ಚಿದ ಮೇಲೆ ಸಿಡಿ ನೋಡ್ರಿ ಎಷ್ಟು ಚಂದ ಕಾಣಿಸಕತ್ತಾವ ಅಂತ ಹೇಳ್ರಿ. ಸಿಡಿ ಎಷ್ಟದ ಅಂತ ಎಣಿಸಿಲ್ರಿ ನಾನಂತೂ. ಸಿಡಿ ಮಾತ್ರ ಭಾಳ ಚಂದ ಕಾಣಿಸಕತ್ತಾವ ನೋಡ್ರಿ. ಇದು ನೋಡ್ರಿ ಕಿಟಕಿಗಳು ರೀ ಇವು. ಕಿಟಕಿಗಿನ ಪೇಂಟ್ ಕಲರ್ ಮಾಡಿಲ್ರಿ. ಈಗ ಮೊದ್ಲ ಗೋಡೆಗಳಿಗೆ ಕಲರ್ ಮಾಡಕತ್ತಾರಲ್ರಿ. ಇದ್ರೊಳಗೆ ಎರಡು ರೂಮ್ ಅವ ರೀ. ಅದು ಎರಡು ರೂಮಿಗೆ ಕಲರ್ ಆಗ್ಯಾವ ನೋಡ್ರಿ. ನೋಡ್ರಿ ಅಲ್ಲಿ ಕಾಣಿಸ್ತಿರ್ಬೋದು ರೀ ಒಳಗಿಂದ. ಇದು ಒಂದು ರೂಮ್ ರೀ, ಆಚೆ ಕಡೆಗೆ ಇನ್ನೊಂದು ಒಳಗೆ ಅದ ರೀ. ಎರಡು ರೂಮ್ ರೀ. ಎರಡು ರೂಮ ಕಲರ್ ಮುಗ್ದಾವ ನೋಡ್ರಿ ಇವ. ಮತ್ತು ಇಲ್ಲೇ ಇನ್ನೊಂದು ರೂಮ್ ರೀ ಇದು. ನೋಡ್ರಿ ಇದು ರೂಮಿಗೂ ಕಲರ್ ಆಗ್ಯದ ರೀ. ಅಲ್ಲಿ ಆಚೆ ಹಿಂದಿನ ಕೊಲ್ಲಿ ಒಳಗೆ ಅಂತಂದ್ರೆ ಕಣಕಿ ಅದ ರೀ. ನಾನೀಗ ಒಮ್ಮೆ ತೋರ್ಸಿನಲ್ರಿ ಕಣಕಿ, ದನಗಳಿಗೆ ಕಣಕಿ ಅಂತ ಒಳಗೆ ಹಾಕ್ಬಿಟ್ಟಿದ್ದಾರೆ. ಯಾಕಂದ್ರೆ ಮಳೆ ಅದು ಬಂತು ಅಂದ್ರೆ ಕಣಕಿ ಖರಾಬ್ ಆಗಿಬಿಡ್ತದೆ ರೀ. ಹಾಗಾಗಿ ಅದೊಂದು ರೂಮ್ನಾಗ ಕಣಕಿ ಅದ ರೀ. ಆ ಕಣಕಿದ ರೂಮ್ ಒಂದು ಕಲರ್ ಮಾಡಿಲ್ಲ ರೀ. ಇದು ಮತ್ತೊಂದು ರೂಮ್ ಖುಲ್ಲ ಇದ್ದು ಕಲರ್ ಆಗ್ಯದ ರೀ ಅದು. ಇಲ್ಲೇ ಬಂದ್ರೆ ಇದು ಇನ್ನೊಂದು ರೂಮ್ ನೋಡಿರಿ. ನಾನು ಟಿಜೋರಿ ಅದು ಇಡ್ತೀನಲ್ರಿ ಅದು ರೂಮ್ ರೀ. ಈಗ ಇದ್ರನ್ನು ಕಲರ್ ಮಾಡೋದ ಪೂರ್ತಿ ಆಗ್ಯದ ರೀ ಇದಕ್ಕೆ. ಈಗೇನು ಇವು ಇಷ್ಟು ರೂಮ್ ಕಲರ್ ಆಗ್ಯಾವ ರೀ. ಮತ್ತು ಏನೋ ಕಲರ್ ಉಳ್ದಿದ್ದು ಎಲ್ಲಿದ, ಏನೋ ಎಲ್ಲಿ ಕಲರ್ ಮಾಡ್ಬೇಕು ಅನ್ನೋದನ್ನು ತೋರಿಸ್ತೀನಿ ರೀ. ಇಲ್ಲೇ ನೋಡಿರಿ ಚಂದ ಕಾಣ್ಸಕತ್ತಾವ ರೀ ಎಲ್ಲ ಕಿಟಕಿಗಳು ಬಲ್ಯಾಕ. ಅಲ್ಲಿ ಕಲರ್ ಮಾಡ್ರಲ್ರಿ, ಭಾಳ ಅಂದ್ರೆ ಭಾಳ ಎದ್ದು ಬೀಳಗತ್ತ ರೀ. ಕಲರ್ ಅಂತೂ ಅಷ್ಟು ಚಂದ ಅದ ರೀ ಕಲರ್ನು. ಮತ್ತು ಒಂದು ಸ್ವಲ್ಪ ಕೈಗೆ ಅಂಟಲ್ಲ ಏನಿಲ್ಲ ರೀ, ಹಚ್ಚಿದ ತಕ್ಷಣ ಕೈಗೆ ಅಂಟ್ಕೊಳಂಗಿಲ್ಲ ರೀ, ಅಷ್ಟು ಚಲೋ ಕಲರ್ ಅದ ರೀ ಇದು.
ಇಲ್ಲೇ ನೋಡ್ರಿ, ಇದು ನಾನು ಮಜ್ಜಿಗೆ ಅದು ಇದು ಮಾಡ್ತಿರ್ತೀನಲ್ರಿ, ಅದು ನೋಡ್ರಿ ಜಾಗ ಎಷ್ಟು ಚಂದ ಆಗ್ಯದ ನೋಡ್ರಿ ಜಾಗ ಅಂತರ. ಇಲ್ಲೇ ನೋಡ್ರಿ ಇದು ಮ್ಯಾಲ್ರಿ ಇದು, ಅಂದ್ರೆ ಇದು ಹೊರಗೆ ಕಿಟಕಿ ಅದ, ಇದು ಅದ ರೀ, ಏನಂತಾರೆ ಜಾಯ ಅಂತ ಕರಿತೇವೆ ರೀ ನಾವು, ಬಾಟಿ ಅಂತ ಕರಿತೇವೆ. ಇದು ಹೊರಗಿಂದ ಜಾಯ ರೀ ಇದು. ಇಲ್ಲಿಂದ ಚಾಕ್ಲೇಟ್ ಪಟ್ಟಿ ಕಾಣುತ್ತಲ್ರಿ, ಇದು ಹೊರಗಿನ ಜಾಯ ಅದ ರೀ. ಅಲ್ಲಿ ಮ್ಯಾಲೂ ಹಚ್ಕೊಂಡಾರ ನೋಡ್ರಿ ಜಾಯದ ಮೇಲೆ. ಈ ಜಾಯದ ಪಟ್ಟಿಗಿನ ಕಲರ್ ಹೊಡೆದಿಲ್ರಿ, ಇದಕ್ಕೆ ಜಾಯದ ಪಟ್ಟಿ ಕಲರ್ ಅಂತಂದ್ರೆ ಇದೆಲ್ಲ ಕಲರ್ ಮುಗಿದ್ಮೇಲೆ ಜಾಯ ಪಟ್ಟಿ ಹೊಡಿತಾರೆ. ಇಲ್ಲಿ ಹಂಗೆ ನಮಗೆ ಇಲ್ಲಿ ಒಳಗಿನ ರೂಮಿಗೆ ಹೊಡೆದಲ್ರಿ, ಹಿಂಗೆ ಕ ಸೇಮ್ ಕಲರ್ ಹೊಡಿತಾರೆ ರೀ.
ನೋಡ್ರಿ ಅಲ್ಲೇ ಮ್ಯಾಲಿಂದ ನೋಡ್ರಿ ಕಲರ್ ಹಂಗಾಗ್ಯದ್ರಿ. ಅದು ಪಟ್ಟಿ ಏನವಲ್ರಿ, ಅವು ಪಟ್ಟಿಗಿನ ಕಲರ್ ಮಾಡಿಲ್ರಿ. ಅವು ಪಟ್ಟಿಗೆಲ್ಲ ನಾಳೆಗೆ ಮಾಡ್ತಾರತ್ರಿ ಕಲರ. ನೋಡ್ರಿ ಮಾಲಕರ ಪೂರ್ತಿ ಎಲ್ಲ ಕಡೆಗೂ ಕಲರ್ ಮಾಡ್ಸ್ಯಾರ್ರಿ. ಈಗ ಅವು ಪಟ್ಟಿಗೆ ಅದೇನು ಕಲರ್ ಮಾಡ್ರಲ್ಲ, ಅಲ್ಲಿ ಇನ್ನೊಂದು ಸರ್ತಿ ಹೊಡಿತಾರಂತ್ರಿ, ಡಬಲ್ ಕಲರ್ ಹೊಡಿತಾರ. ಮತ್ತು ಆ ಪಟ್ಟಿಗೂ ಡಬಲ್ ಕಲರ್ ಮಾಡ್ತಾರೆ ಮತ್ತೆ ಎರಡು ಸರ್ತಿ. ನೋಡ್ರಿ ಮನೆ ಪೂರ್ತಿ ಚೇಂಜ್ ಕಾಣ್ಸಕತ್ತ ನೋಡ್ರಿ. ಹೊಸ ಮನೆ ಕಲರ್ ನೋಡ್ರಿ ಹೆಂಗೆ ಕಾಣ್ಸಕತ್ತ, ಹೊಸ್ದಾಗ ಕಾಣ್ಸಕತ್ರಿ. ಫುಲ್ ಹೊಸ ಮನೆ ಕಟ್ನಂಗ್ರಿ. ಇದಕ್ಕೆ ಯಾರು ಹಳಿ ಮನೆ ಅಂತ ಅನ್ನಂಗಿಲ್ರಿ. ಈಗ ಈಗ ಕಟ್ಟಿ ಮಾಡ್ಯಾರೇನೋ ಕಲರ್ ಅಂತ ಅನ್ಬೇಕ್ರಿ, ಆ ರೀತಿ ಕಾಣ್ಸಕತ್ರಿ. ಒಳಗೆ ರೂಮ್ಗಳಂತೂ ನೋಡಿದ್ರ ಅಷ್ಟು ಚಂದ ಆಗ್ಯಾವ್ರಿ ನೋಡ್ರಿ. ಇದೆಲ್ಲ ಕಡೆಗೂ ಕಲರ್ ಆಗ್ಯದ್ರಿ. ಇದೆಲ್ಲ ಕಲರು ಹೊಲ್ದ ಮಾಲಕರೇ ಮಾಡ್ಸ್ಯಾರ ನೋಡ್ರಿ ಎಲ್ಲ ರೂಮ್ಗಳಿಗೆ ಎಲ್ಲ ಕಡೆಗೂ. ನಾವಿರೋ ರೂಮ್ ಆಗಿರ್ಬೋದು, ಆ ಕಡೆದು ರೂಮ, ಒಟ್ಟು ಎಷ್ಟು ರೂಮ್ ಅವ ಅನ್ನೋದನ್ನ ನಾನು ಒಂದು ವಿಡಿಯೋದೊಳಗೆ ತೋರಿಸ್ತೀನಿ ರೀ. ಫುಲ್ ಎಲ್ಲ ಕಲರ್ ಮುಗಿದ್ಮೇಲೆ ರೂಮ್ ಎಷ್ಟವ ಅಂತ ತೋರಿಸ್ತೀನಿ ರೀ. ಅಷ್ಟು ರೂಮಿಗೆ ಮಾಡ್ಸ್ಯಾರ ನೋಡ್ರಿ ಮಾಲಕರು ಕಲರ್ ರೀ. ನಮ್ಮ ಸಮೃದ್ಧಿ ನೋಡ್ರಿ ಅಳ್ಳಕತ್ತಾಳ್ರಿ ಇವತ್ತ ಫುಲ್ಲ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಕಾಲು ಬೇನೆ ಆಗ್ಯದ್ರಿ ಆಕೆಗೆ. ಅದು ಇಂಜೆಕ್ಷನ್ ಮಾಡ್ಸಿವಲ್ರಿ, ಹಾಗಾಗಿ ಭಾಳ ಕಾಲು ಬೇನೆ ಎಲ್ಲತ್ತದಂತ್ರಿ. ಒಂದು ಸ್ವಲ್ಪ ಕಾಲ ಬಾವಾಗ್ಯದ್ರಿ, ಅದ್ರ ಸಲ್ಯಾಕ ಅಳ್ಳಕತ್ತಾಳ್ರಿ ಇವತ್ತು. ಒಂದು ಸ್ವಲ್ಪ ಸಿಡಿ ಸಿಡಿ ಮಾಡಕತ್ತಾಳ್ರಿ. ಸಮೂ ಅಂತ ನೋಡ್ರಿ ಅಲ್ಲಿ ಟ್ಯಾಕ್ಟ್ರಾಗ ಕೂತ ನೋಡ್ರಿ. ಬಾಯ್ ಕಡೆ ಬಾ ನೋಡ್ರಿ, ಅಲ್ಲಿ ಟ್ಯಾಕ್ಟ್ರಾಗ ಕೂತಾನ್ರಿ. ಕೋಳಿಗಳು ನೋಡ್ರಿ ಹುಣಸಿ ಗಿಡದೊಳಗೆ ಕುಂದಿರ್ತಾವ ನೋಡ್ರಿ, ಅಲ್ಲಿ ಹೆಂಗೆ ಕೂತಾವ ನೋಡ್ರಿ ಕೋಳಿ. ಹುಂಜ ನೋಡ್ರಿ ಹೆಂಗೆ ಕೂತಲ್ಲಿ ಹುಣಸಿ ಗಿಡದೊಳಗೆ.
ಇಲ್ಲೇ ನೋಡ್ರಿ ನಮ್ಮ ಸಮೂ ಟ್ಯಾಕ್ಟ್ರಾಗ ಕೂತಾನಲ್ರಿ, ಅವ ಹಾಯ್ ಮಾಡಕತ್ತ ನೋಡ್ರಿ ಎಲ್ಲರಿಗೂ ಸಮೂ ಹಾಯ್ ಮಾಡಕತ್ತಾನ್ರಿ. ಅವ ಮಕ್ಕಳ ದಿನಾಚರಣೆದ ಹಾರ್ದಿಕ ಶುಭಾಶಯ ಭಾಳ ಚಂದ ಹೇಳಿದ್ದೀನಿ ರೀ. ನಾನು ಅದನ್ನು ಅವ್ನ ವಯಸ್ಸು ಇಡ್ಬೇಕಂತ ಅನ್ಕೊಂಡ್ರಿ, ಆದ್ರೆ ಅದು ಇಲ್ಲೇ ಬಾಜುದಾಗ ಟ್ಯಾಕ್ಟ್ರಿ ಒಳಗೆ ಹಾಡು ಹಚ್ಚಾರ್ರಿ. ಹಾಗಾಗಿ ನನ್ನದು ವಯಸ್ಸು ತೆಗೆದ ಮತ್ತು ನಾನು ವಯಸ್ಸು ಕೊಡಕತ್ತೀನಿ ರೀ. ಇಲ್ಲಿ ನೋಡ್ರಿ ಈಗೇನು ಹೇಳಕತ್ತೇನಂದ್ರಿ, ಮಕ್ಕಳ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ ಅಂತ ಹೇಳಕತ್ತೇನೆ ರೀ ನಮ್ಮ ಸಮು. ಭಾಳ ಅಂದ್ರೆ ಭಾಳ ಚಂದ ಕಾಣ್ಸಕತ್ತೈತ್ರಿ. ಆದ್ರೆ ಈಗ ಎಡಿಟ್ ಮಾಡಾಕ ನೋಡ್ಬೇಕಂತ ನೋಡ್ಲಕ್ಕೆ ಹೋದ್ರೆ ಒಂದು ಸ್ವಲ್ಪ ಮ್ಯೂಸಿಕ್ ಬಂದ್ರಿ, ಅದಕ್ಕೆ ಅವ್ನ ವಯಸ್ಸ ರಿಮೂವ್ ಮಾಡೀನಿ ರೀ ನಾನು.
ಕತ್ಲಲ್ಲತ್ತು ನೋಡ್ರಿ ಸೂರ್ಯ ಅಂತೂ ಮುಳುಗೇನ. ನಮ್ಮ ಸಮೃದ್ಧಿ ನೋಡ್ರಿ, ಹಾಯ್ ಮಾಡು ಸಮೃದ್ಧಿ, ಹಾಯ್ ಹಾಯ್. ಕಾಲ ಅಷ್ಟು ಬ್ಯಾನಿ ಇದ್ರು ಬಿ ನೋಡ್ರಿ ಹೆಂಗೆ ನಗ್ಲಿಕತ್ತಾಳ. ಭಾಳ ಅಂದ್ರೆ ಭಾಳ ಗಟ್ಟಿ ಹೇಳ ರೀ ಮಗಳು. ಇಷ್ಟು ಕಾಲು ಬೆನ್ನಿ ಇದ್ರು ಹಾಗೆ ನಗ್ತಾಳ್ರಿ, ಹಂಗೆ ಒಂದು ಸ್ವಲ್ಪ ಅಳ್ತಾಳ್ರಿ, ಹಾಗೆ ಒಂದು ಸ್ವಲ್ಪ ಆಟ ಆಡ್ತಾಳ್ರಿ, ಎಲ್ಲನೂ ಮಾಡ್ತಾಳೆ ನೋಡ್ರಿ. ಅಲ್ಲೇ ನೋಡ್ರಿ ಗಿಡದೊಳಗೆ ಎಷ್ಟು ಚಂದ ಕಾಣ್ಸಕತ್ತಾವ ನೋಡ್ರಿ ಕೋಳಿಗಳಂತರ. ಫುಲ್ ಹೊತ್ತು ಮುಳುಗಿ ನೋಡ್ರಿ ಹೆಂಗೆ ಕಾಣಿಸ್ತದೆ ನಮ್ಮ ಬಲ್ಯಾಗ ಹೊಲದಾಗ ವಾತಾವರಣ ಅಂತೇಳಿ. ಭಾಳ ಅಂದ್ರೆ ಭಾಳ ಚಂದ ಅನಿಸ್ತು ರೀ. ಹಕ್ಕಿ ಪಕ್ಕಿಗಳ ಗೂಬಿಗಳ ಚೂ ಚೂ ಅಂತ ಓಡಾಡ್ತಿರ್ತಾವ ಹೊತ್ತು ಮುಳುಗಿ ಮುಂಜಾನೆ ಟೈಮಿಗೆ. ಭಾಳ ಚಲೋ ನೋಡ್ರಿ ಹೊಲದೊಳಗಂತರ.